ಇವತ್ತು ಎಸ್.ಎಂ.ಕೃಷ್ಣ ಸಾಹೇಬ್ರನ್ನ ಇವತ್ತು ಈ ರಾಜ್ಯದ ಜನತೆ, ಕನ್ನಡದ ನೆಲದ ಜನತೆ ಏನಿದ್ದಾರೆ ದುಃಖ ಪಡ್ತಕ್ಕಂತಹ ವಿಚಾರ ಇದು. ಬಹುಶಃ ಅವರ ಕನ್ನಡ ನಾಡಿನಲ್ಲಿ ಹುಟ್ಟಿ ಮುಖ್ಯಮಂತ್ರಿ ಆಗೋದ್ರೊಂದಿಗೆ ಕೇಂದ್ರ ಸಚಿವರಾಗಿ, ರಾಜ್ಯಪಾಲರಾಗಿ, ಮುಖ್ಯಮಂತ್ರಿ ಆಗೋಕ್ಕೂ ಮುಂಚೆ ಅವರು ಇಂದಿರಾ ಗಾಂಧೀಜಿಯವರ ಅಂಥ ಸಂದರ್ಭದಲ್ಲಿ ಅವರು ಕೇಂದ್ರ ಮಂತ್ರಿಯಾಗಿ ಭಾಳ ಚಿಕ್ಕ ವಯಸ್ಸಿನಲ್ಲೇ ರಾಜಕಾರಣದಲ್ಲಿ ಪದಾರ್ಪಣೆ ಮಾಡಿ ಅವರ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಕಪ್ಪು ಕಳಂಕ, ಕಪ್ಪು ಚುಕ್ಕಿ ಬರದೇ ಇರೋ ರೀತಿಯಲ್ಲಿ ಅವರು ಆಡಳಿತವನ್ನು ಕೊಡ್ಕೊಂಬಂದಿದ್ದಾರೆ. ಬಹುಶಃ ಕರ್ನಾಟಕ ಇವತ್ತು ಇಷ್ಟೊಂದು ಆರ್ಥಿಕವಾಗಿ ಉಜ್ವಲಿಸಬೇಕು ಅಂತ ಹೇಳಿದ್ರೆ IT BT ಬರಲಿಕ್ಕೆ ಭಾಳ ಒಂದು ಅದೊಂದು ಸಾಧನೆ ಅನ್ಬೇಕು. ಅವರ ಶ್ರಮ, ಎಸ್.ಎಂ.ಕೃಷ್ಣ ಸಾಹೇಬ್ರ ಶ್ರಮ. ಬೆಂಗಳೂರಿನಲ್ಲಿ ಫ್ಲೈಓವರ್ ಇರ್ಬೋದು, ದೊಡ್ಡ ದೊಡ್ಡ ರಸ್ತೆಗಳಿರ್ಬೋದು, ಇದಕ್ಕೆಲ್ಲ ಅವರು ಕ್ರಾಂತಿಯನ್ನು ಮಾಡಿದಂತಹ ಮಹಾನ್ ಚೇತನ ಇವತ್ತು ನಾವು ಅಗಳಿದ್ದೀವಿ ನಾವು ಅವ್ರನ್ನ. ಬಹುಶಃ ಅವ್ರ ಕುಟುಂಬಕ್ಕೆ ಆ ದುಃಖವನ್ನು ತಡ್ಕೊಳ್ತಕ್ಕಂಥ ಶಕ್ತಿ ತಾಯಿ ಚಾಮುಂಡೇಶ್ವರಿ ಕರುಣಿಸ್ಲಿ ಅಂತ ನಾವು ಬೇಡ್ಕೊಳ್ತಾ ತಾಯಿಯಲ್ಲಿ. ಮತ್ತು 1999 2004ರ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ನಾನು ಕೂಡ ವಿದ್ಯಾರ್ಥಿ ಕಾಂಗ್ರೆಸ್ನಲ್ಲಿ ಮೈಸೂರು ಜಿಲ್ಲಾ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ಧರ್ಮ ಮಂಜುನಾಥ್ ಅಂತೇಳಿ ಗ್ರಾಮಾಂತರ ಅಧ್ಯಕ್ಷರಿದ್ದರು. ಬಹುಶಃ ನಾವೆಲ್ಲ ವಿದ್ಯಾರ್ಥಿಗಳ ಸಂದರ್ಭದಲ್ಲಿ ಒಬ್ಬರು ಮುಖ್ಯಮಂತ್ರಿಗಳು ನಾವು ವಿದ್ಯಾರ್ಥಿ ಕಾಂಗ್ರೆಸ್ಸಿಂದ ಬಂದಿದ್ದೀವಿ ಅಂತ ಹೇಳಿದ್ರೆ ಬಂದು ಕೂತ್ಕೊಳ್ಳಿ, ಮಾಡಿ, ಅವ್ರಿಗೇನು ಆಗ್ಬೇಕು ಹೇಳಿ ಅಂತ ಹೇಳ್ತಿದ್ರು. ಯಾವ್ದಾದ್ರು ಅಧಿಕಾರಿಗಳು ತೊಂದರೆ ಕೊಟ್ಟರೆ ನಾವು ಹಿಂಗೆ ಅಧಿಕಾರಿ ಅಂತ ಈ ರೀತಿ ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಕೂಡಲೇ ಅವ್ರು ತಿಳಿಸ್ತಿದ್ರು. ಮಂತ್ರಿಗಳು ಆಗಲೇ ಅದನ್ನು ಒಂದಿನ ಎರಡು ದಿನದಲ್ಲಿ ನಮ್ಮಂಥ ಯುವಕರುಗಳು ಮಾತು ಕೇಳ್ತಿದ್ರು. ಇವತ್ತನ್ನ 1999 2004ರ ಮಧ್ಯದಲ್ಲಿ ಆದಂಥ ರಾಜಕಾರಣಗಳನ್ನು, ಅವರ ನಾಯಕತ್ವಗಳನ್ನು, ಅಂಥ ನಾಯಕರುಗಳನ್ನು, ಅವ್ರ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಮೊನ್ನೆ ವಿಶ್ವನಾಥ್ ಸಾಹೇಬ್ರವರು ಕೂಡ ಸಚಿವರಿದ್ದರು, ಮತ್ತು ಶಿವಣ್ಣವ್ರು, ಕೋಟೆ ಶಿವಣ್ಣವ್ರು ಸಚಿವರಿದ್ದರು, ಆಮೇಲೆ ಬೆಂಕಿ ಮಾದೇವಪ್ಪವ್ರು ಸಚಿವರಿದ್ದರು. ಬಹುಶಃ ಅವರ ಸರ್ಕಾರ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಈ ಜಾತ್ಯತೀತವಾದ ಸರ್ಕಾರಗಳನ್ನ ನಾವು ಸ್ವತಂತ್ರದ ನಂತರ ಒಂದು ಎರಡು ಮೂರು ಆಡಳಿತ ಅವಧಿಯಲ್ಲಿ ನೋಡಿದ್ರೆ ಅದು ಎಸ್.ಎಂ.ಕೃಷ್ಣ ಸಾಹೇಬ್ರ ಅವಧಿನೂ ಕೂಡ ಅದೊಂದು ಅಂತ ನಾವು ನೆನೆಸ್ಕೊಬೇಕಾಗತ್ತೆ ಇವತ್ತು. ಯಾಕಂದರೆ ಅವರ ಸರ್ಕಾರದಲ್ಲಿ ಮಂತ್ರಿಮಂಡಲನೇ ಆ ರೀತಿ ಇತ್ತು. ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಅವಕಾಶ ಕೊಡ್ತಕ್ಕಂಥದ್ದನ್ನು ಸನ್ಮಾನ್ಯ ಎಸ್.ಎಂ.ಕೃಷ್ಣ ಸಾಹೇಬ್ರು ಅವತ್ತು ಮಾಡಿದರು ಅವರು. ಬಹುಶಃ ಆ ಒಂದು ರಾಜಕಾರಣದಲ್ಲಿ ಹಾದಿಯಲ್ಲಿ ಅದನ್ನ ಅವ್ರೇನಂತಂದ್ರೆ ಇವತ್ತು ಅವರು ಅವರ ಆಡಳಿತ ಅವಧಿಯಲ್ಲಿ ಅವರು ಯಾವ ರೀತಿ ಆಡಳಿತ ಮಾಡಿದ್ರು ಅಂತಕ್ಕಂಥದ್ದನ್ನ ಇವತ್ತು ಜನಗಳಿಗೆ ಒಂದು ಅದು ಇತಿಹಾಸವನ್ನ ಮಾಡಿಕೊಟ್ಟೋಗಿದ್ದಾರೆ. ಅದು ಮುಂದಿನ ಪೀಳಿಗೆಗೆ, ಅದು ಮುಂದೆ ಬರ್ತಕ್ಕಂಥ ರಾಜಕಾರಣಿಗಳಿಗೆ ಇವತ್ತು ನೆನೆಸ್ಕೊಂತಾರೆ, ಎಸ್.ಎಂ. ಕೃಷ್ಣ ಸಾಹೇಬ್ರು ಹಿಂಗೆ ಮಾಡಿದ್ರು ಅಂತ ಹೇಳಿದಾನೆ, ಎಸ್.ಎಂ.ಕೃಷ್ಣ ಅವ್ರು ಹಿಂಗೆ ಮಾಡಿದ್ರು ಅಂತ ಹೇಳಿದಾನೆ. ಆ ಒಂದು ಶಾಶ್ವತ ಅವ್ರ ಹೆಸರಿನಲ್ಲಿ ಬಿಟ್ಟೋಗಿದ್ದಾರೆ. ಹಾಗಾಗಿ ಅವ್ರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ, ತುಂಬಲಾರದ ನಷ್ಟ ಇದು ಅಂತೇಳಿ ಬಹಳ ನೋವಿನ ಸಂಗತಿ. ಬಹುಶಃ 92 ವರ್ಷ ಇರ್ಬೋದು ಅವ್ರಿಗೆ. 92 ವರ್ಷ ಇದ್ರೂ ಕೂಡ ಅವರೆಲ್ಲೂ ಕೂಡ ಅವರು ತನಗೆ ವಯಸ್ಸಾಗಿದೆ ಅನ್ನೋ ಭಾವನೆಯನ್ನು ಅವರು ತೋರಿಸ್ಕೊತಿರ್ಲಿಲ್ಲ. ಬಹುಶಃ 2 ವರ್ಷದ ಹಿಂದೆ ನಮ್ಮ ಸುತ್ತೂರು ಮಠದ ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ನಮ್ಮೆಲ್ಲರನ್ನೂ ಕೂಡ ನಾವು ಸರ್ ಈ ಥರ ನಾವು ಅಂತ ಹೇಳಿದ್ರೆ ಹೌದಾ ಬನ್ನಿ ಅಂತ ಹೇಳಿದ್ದಾನೆ. ಅವರು ಅಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡ್ತಿದ್ರು. ಮತ್ತು ರಾಜಕಾರಣವಾಗಿ ಏನೇ ಗೊಂದಲಗಳಾದರೂ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ಯಾವುದಕ್ಕೂ ಕೂಡ ಕಾಂಟ್ರವರ್ಸಿ ಹೇಳಿಕೆನ ಅವ್ರು ಕೊಡ್ತಿರ್ಲಿಲ್ಲ. ಭಾಳ ಪ್ರಬುದ್ಧ ಬುದ್ಧಿಜೀವಿ ರಾಜಕಾರಣಿಯವರು. ಬಹುಶಃ ಈ ಸಂದರ್ಭದಲ್ಲಿ ಅವರ ಅಗಲಿಕೆಯ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಇತ್ತೀಚಿನ ರಾಜಕಾರಣದ ವ್ಯವಸ್ಥೆ ಇರೋಂಥವ್ರು ಇವತ್ತು ಎಸ್.ಎಂ.ಕೃಷ್ಣ ಸಾಹೇಬ್ರನ್ನ ಯಾವ ಜನಾಂಗದ ಯಾವ ಜಾತಿಯ ನಾಯಕರೋ ಅಥವಾ ಯಾವ ಒಂದು ಮಠದ ಸ್ವಾಮೀಜಿಗಳು ಅಥವಾ ಯಾವುದೇ ಪಕ್ಷದ ನಾಯಕರನ್ನು ಕೇಳಿದ್ರು ಕೂಡ ಇವತ್ತು ಬಹಳ ದುಃಖದಿಂದ ಅವ್ರನ್ನ ಮಾತಾಡ್ತಾರೆ. ಯಾಕೆ ಅಂತಂದ್ರೆ ಅವ್ರು ಕೊಟ್ಟಂಥ ಕೊಡುಗೆ ಆ ರೀತಿ ಇತ್ತು. ಇವತ್ತಿನ ರಾಜಕಾರಣದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಎಸ್.ಎಂ.ಕೃಷ್ಣ ಸಾಹೇಬ್ರನ್ನ ನಿದರ್ಶನ ತಗೊಂಡು ಅವ್ರ ಜೀವನದಲ್ಲಿ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗ್ಬೇಕು. ಯಾಕಂದ್ರೆ ಇವತ್ತು ಇಡೀ ರಾಜ್ಯ ಅವ್ರ ಬಗ್ಗೆ ಮಾತಾಡ್ತಾ ಇದೆ. ಅವ್ರನ್ನ ಇನ್ನೂ ಅವ್ರನ್ನ ಚಿತೆಗಾರಿಕೆಗೆ ಅವ್ರಿಗೆ ಇದು ಮಾಡಿಲ್ಲ, ಅವ್ರನ್ನ ಅಂತ್ಯ ಸಂಸ್ಕಾರ ಆಗಿಲ್ಲ. ಆದರೂ ಕೂಡ ಇವತ್ತು ಎಲ್ಲ ಅವ್ರ ಬಗ್ಗೆ ಅಷ್ಟೊಂದು ಗೌರವ ಇಟ್ಟಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥಕೊಬೇಕು ಮುಂದೊಂದು ದಿನಗಳಲ್ಲಿ ಅಂತ ಹೇಳ್ತಾ, ಒಟ್ಟಾರೆ ತುಂಬ ನಾರದ ನಷ್ಟ ಇದು ಎಸ್.ಎಂ.ಕೃಷ್ಣ ಸಾಹೇಬರು. ಅವ್ರ ಭವಿಷ್ಯ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂತ ಹೇಳಿದ್ರೆ, ದಿನನಿತ್ಯ ಚಟುವಟಿಕೆಗಳು ಆರೋಗ್ಯಕರವಾಗಿರಬೇಕು ಅಂತ ಅಂದರೆ ಈ ಆ್ಯಕ್ಟಿವಿಟೀಸ್ಗಳೇನು ವ್ಯಾಯಾಮ ಇರ್ಬೋದು ಅಥವಾ ಆಟಗಳಿರ್ಬೋದು, ಅವರು ಟೆನ್ನಿಸ್ ಆಡ್ತಕ್ಕಂಥದ್ದು ಇರ್ಬೋದು, ಅಥವಾ ಈ ವ್ಯಾಯಾಮಗಳಲ್ಲಿ ಯೋಗಾಸನಗಳಲ್ಲಿ ಭಾಳ ಅವರು ದಿನನಿತ್ಯ ಅವರ ಬೆಳಗ್ಗೆ ಎದ್ದರೆ ಅವ್ರು ಏನು ಯಾವ ರೀತಿ ಊಟ ಆಹಾರ ಸೇವನೆ ವ್ಯವಸ್ಥೆಯಲ್ಲೂ ಕೂಡ ಅಷ್ಟೇ ಸಿಸ್ಟಮ್ ಆಗಿದ್ದರು. ಬಟ್ ಬಹುಶಃ ನಾವು ಇನ್ನೂ ಅವ್ರು 100 ವರ್ಷ ದಾಟ್ತಾರೆ ಅಂತಕ್ಕಂಥ ಒಂದು ಮಾನಸಿಕವಾಗಿ ನಾವು ಸಿದ್ಧರಾಗಿದ್ದು ಮನಸ್ಸಲ್ಲಿ ಎಲ್ಲರೂ ಕೂಡ. ಅವ್ರು ಯಾಕೆಂದರೆ ಹಿರಿಯ ಜೀವಿಗಳಲ್ಲಿ ರಾಜಕಾರಣಿಗಳಲ್ಲಿ ಅವರು ಕೂಡ ಒಬ್ಬರು ಅಂಥೇಳಿ. ಆದರೆ ಇವತ್ತು ಅವ್ರು ಅಗಲಿದ್ವಿ, ಇದು ತುಂಬಲಾರದ ನಷ್ಟ ರಾಜ್ಯಕ್ಕೆ, ದೇಶಕ್ಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಾನು.